ಹಾಯ್ ಫ್ರೆಂಡ್ಸ್, ಇವತ್ತು ಸೂಪರ್ ಟೇಸ್ಟಿಯಾಗಿರೋವಂಥ ಹಾಗೆ ಹೆಲ್ತಿಯಾಗಿರೋವಂಥ ಬ್ರೇಕ್ಫಾಸ್ಟ್ ರಾಗಿ ಹಾಲ್ಬಾಯಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ರಾಗಿ ಹಾಲ್ಬಾಯಿ ಮಾಡೋದಕ್ಕೆ ರಾಗಿನ ನೆನೆಸಿ ರುಬ್ಬೋ ಅವಶ್ಯಕತೆ ಏನಿಲ್ಲ. ರಾಗಿ ಹಿಟ್ಟು ರೆಡಿ ಇದ್ದರೆ ಸಾಕು, ಬೇಗನೆ ಮಾಡ್ಕೋಬೋದು. ಈಗ ರಾಗಿ ಹಿಟ್ಟು ತೊಗೊಂಡು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ರಾಗಿ ಹಿಟ್ಟು ಯಾವಾಗಲೂ ಮನೇಲಿ ರೆಡಿ ಇರುತ್ತೆ. ಅಂದರೆ ರಾಗಿ ಮುದ್ದೆ ಮಾಡೋರ ಮನೇಲಿ ರಾಗಿ ಹಿಟ್ಟು ಆಲ್ಮೋಸ್ಟ್ ಯಾವಾಗಲೂ ಇರುತ್ತೆ. ಇವಾಗ ರಾಗಿ ಹಿಟ್ಟಿದ್ದರೆ ರಾಗಿ ಹಾಲ್ಬಾಯಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಈ ಥರ ಒಂದು ಬೌಲ್ ತೊಗೊಂಡು ಅದಕ್ಕೆ ವೇಲ್ಗಳಿರುತ್ತೆ ಅಥವಾ ಕಾಟನ್ ಬಟ್ಟೆಗಳಿರುತ್ತಲ್ಲ, ಅದನ್ನು ಈ ರೀತಿ ಸುತ್ತಿ ಕೈಯಲ್ಲಿ ಹಿಂಗೆ ಹಿಡ್ಕೋಬೇಕು, ಟೈಟಾಗಿ ಇಟ್ಕೋಬೇಕು. ಟೈಟಾಗಿ ಇಟ್ಕೊಂಡಾದಮೇಲೆ ಇದಕ್ಕೆ ಒಂದು ಎರಡು ಮೂರು ಸ್ಪೂನ್ ಹಾಕಿ ಈ ರೀತಿ ಕೈ ಆಡಿಸ್ತಾ ಇದ್ದರೆ ಹಿಟ್ಟೆಲ್ಲ ನೀಟಾಗಿ ಸಣ್ಣದಾಗಿ ಜರಡಿ ಆದಂಗೆ ಆಗುತ್ತೆ. ರಾಗಿದ್ದು ತರಿ ತರಿ ಎಲ್ಲ ಇರುತ್ತಲ್ಲ, ಅದೆಲ್ಲ ಮೇಲೆ ಬರುತ್ತೆ. ಅದನ್ನು ತೆಗೆದು ಮತ್ತು ಇದೇ ರೀತಿ ಫಿಲ್ಟ್ರ್ ಮಾಡ್ಕೋಬೇಕು. ಈಗ ನಾವು ರಾಗಿನ ನೆನೆಸಿ ಅದನ್ನು ಐದು ಗಂಟೆವರೆಗೆ ನೆನೆಸಿ ಆಮೇಲೆ ರುಬ್ಬಿ ಅದನ್ನು ಈ ರೀತಿ ಫಿಲ್ಟ್ರ್ ಮಾಡ್ಕೋಬೇಕು. ಬಟ್ಟೆ ಹಾಕಿನೇ ಈ ರೀತಿ ಸೋಸ್ಕೊಂಡಾದಮೇಲೆ ಹಾಲನ್ನ ತೆಗೆದು ರಾಗಿ ಹಾಲ್ಬಾಯಿ ಮಾಡಬೇಕಾಗುತ್ತೆ. ಆದರೆ ಈಗ ನಾನು ರಾಗಿ ಹಿಟ್ಟನ್ನ ತೊಗೊಂಡು ಈ ರೀತಿ ಫಿಲ್ಟ್ರ್ ಮಾಡಿಕೊಂಡ್ರೆ ನೈಸಾಗಿರೋವಂಥ ರಾಗಿ ಹಿಟ್ಟು ಈಸಿಯಾಗಿ ಸಿಗುತ್ತೆ. ಈ ಥರ ರಾಗಿನ ಫಿಲ್ಟ್ರ್ ಮಾಡೋದಕ್ಕೆ ಒಂದು ಬೌಲ್ ಫಿಲ್ಟ್ರ್ ಮಾಡೋಕ್ಕೆ ಎರಡರಿಂದ ಮೂರು ನಿಮಿಷ ಆದರೆ ಸಾಕಾಗುತ್ತೆ, ಬೇಗನೆ ಮಾಡ್ಕೋಬೋದು. ನಾನಿಲ್ಲಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ವಿಡಿಯೋಗೆ ಅಂತ ಅಷ್ಟೇ. ಈ ಕೈ ಹಾಕಿ ಈ ರೀತಿ ಮಾಡಿದ್ರೆ ಬೇಗನೆ ಹಿಟ್ಟೆಲ್ಲ ಬಂದ್ಬಿಡುತ್ತೆ. ಅದು ಮೇಲಿರೋದೆಲ್ಲ ತರಿ ಈ ರೀತಿ ನೋಡಿರಿ ನೈಸಾಗಿರೋ ಅಂಥ ರಾಗಿ ಹಿಟ್ಟು ಬರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಮಕ್ಕಳಿಗೆ ಒಡ್ರಾಗಿ ಹಿಟ್ಟು ಅಂತ ಮಾಡ್ತಾಯಿದ್ರು. ಅದನ್ನು ಈ ರೀತಿಯೇ ಮಾಡಿ ಮಾಡ್ತಾಯಿದ್ದಿದ್ದು. ಈ ರೀತಿ ಜರಡಿ ಥರ ಮಾಡಿಕೊಂಡು ಅದಾದಮೇಲೆ ಈ ರೀತಿ ಬಟ್ಟೆಲಿ ಈ ರೀತಿ ಫಿಲ್ಟ್ರ್ ಮಾಡಿ ಆಮೇಲೆ ಹಿಟ್ಟನ್ನ ಮಾಡಿ ತಿನ್ನಿಸ್ತಾಯಿದ್ರು. ಆ ರೀತಿ ಹೀಗೆ ಮಾಡ್ಕೋಬೇಕು. ಇದೆಲ್ಲ ನೋಡಿರಿ, ಎಲ್ಲ ಫುಲ್ ತರಿ ತರಿ. ಈಗ ನಾವು ಒಂದು ಬೌಲ್ದು ಇದಕ್ಕೆ ಅರ್ಧ ಬೌಲಷ್ಟು ತರಿ ಬಂದಿದೆ, ಅದನ್ನು ತೆಗೆದಿಟ್ಕೊಂಡು ಇವಾಗ ಫಿಲ್ಟ್ರ್ ಮಾಡಿರೋ ಅಂಥ ಹಿಟ್ಟನ್ನ ತೊಗೋತಾ ಇದ್ದೀನಿ. ಇವಾಗ ಫಿಲ್ಟ್ರ್ ಮಾಡಿಟ್ಟ ಹಿಟ್ಟನ್ನ ಎರಡು ಕಪ್ಪಷ್ಟು ತೊಗೋತಾ ಇದ್ದೀನಿ ನಾನಿಲ್ಲಿ. ರಾಗಿ ಹಾಲ್ಬಾಯಿ ಮಾಡೋದಕ್ಕೆ ಎರಡು ಕಪ್ ತೊಗೊಂಡು ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಮೇಲ್ಗಡೆ ಕೆನೆ ಥರ ಬರುತ್ತೆ, ಅದನ್ನು ಸೋಸಿ ಆಮೇಲೆ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಹಾಕಿದ್ಮೇಲೆ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿ ಇಡಿ, ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬೌಲ್ನ ಸೈಡಿಗಿಟ್ಟು ಕಾಯಿನ ರೆಡಿ ಮಾಡ್ಕೋಬೇಕು. ನಾವು ಕಾಯಿನ ರುಬ್ಬಿ ಹಾಲು ತೆಗಿಬೇಕಲ್ವ, ಅದಕ್ಕೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಪಕ್ಕಕ್ಕಿಟ್ಟು ನಾನು ಇದಕ್ಕೆ ಎರಡು ಕಪ್ಪಿಗೆ ಒಂದು ಫುಲ್ ಕಾಯಿನ ತೊಗೊಂಡಿದ್ದೀನಿ. ಕಾಯಿನ ನುಣ್ಣಗೆ ರುಬ್ಬಿ ಈ ರೀತಿ ಡಬಲ್ ಫಿಲ್ಟರ್ ಇರೋ ಅಂಥ ಜರಡಿ ಮಾಡೋ ಅಂಥ ಜಾಲರಿ ತೊಗೊಂಡಿದ್ದೀನಿ, ಅದರಲ್ಲಿ ಸೋಸ್ಕೊತಾ ಇದ್ದೀನಿ. ನೀವು ದಪ್ಪ ಜಾಲರಿ ಆದರೆ ಚೆನ್ನಾಗಾಗಲ್ಲ, ತರಿ ತರಿ ಅದೆಲ್ಲ ಬಂದುಬಿಡುತ್ತೆ. ಈ ಥರ ಡಬಲ್ ಫಿಲ್ಟ್ರ್ ಈ ಥರ ಇರೋ ಅಂಥ ಜಾಲರಿಲಾದರೆ ನೀಟಾಗಿ ಸೋಸ್ಕೋಬೋದು, ಬಟ್ಟೆ ಕೂಡ ಬೇಕಾಗಲ್ಲ, ನೀಟಾಗೇ ಬರುತ್ತೆ, ಚೆನ್ನಾಗಿ ಬರುತ್ತೆ. ಈ ರೀತಿ ಎರಡರಿಂದ ಮೂರು ಸಲ ರುಬ್ಕೊಂಡು ಹಾಲು ತೆಗೆದು ಇಟ್ಕೋಬೇಕು. ಈಗ ಹಾಲೆಲ್ಲ ತೆಗೆದು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಇವಾಗ ರಾಗಿ ಹಿಟ್ಟನ್ನ ನೆನೆಸಿದ್ನಲ್ಲ, ಅದನ್ನು ಮೇಲ್ಗಡೆ ಇರೋ ಅಂಥ ತಿಳಿನ ತೆಗಿಬೇಕು. ತಿಳಿ ತೆಗೆದಾದ್ಮೇಲೆ.
ತಿಳಿ ಎಲ್ಲ ತೆಗೆದಾದ್ಮೇಲೆ ಮತ್ತೆ ನೆನೆಸಿಡೋ ಅಂಥ ಅವಶ್ಯಕತೆ ಇಲ್ಲ. ತಿಳಿಯೆಲ್ಲ ತೆಗೆದಾದ್ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ, ತಿಳಿಯೆಲ್ಲ ತೆಗೆದಾದ್ಮೇಲೆ ಇಷ್ಟು ಹಿಟ್ಟಿದೆ. ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಕಾಯಿ ಹಾಲು ಇದೆಯಲ್ಲ, ಕಾಯಿ ಹಾಲು ಜೊತೆ ಮಿಕ್ಸ್ ಮಾಡ್ಕೋಬೇಕು. ಕಾಯಿ ಹಾಲು ಜೊತೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾಯಿ ಹಾಲು ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬಾಣಲೆಗೆ ಹಾಕಿ ಕಾಯಕ್ಕೆ ಇಡಬೇಕು. ಕೆಲವರು ಬೆಲ್ಲನ ಈಗಲೇ ಹಾಕ್ತಾರೆ, ಕೆಲವರು ಲೇಟಾಗಿ ಹಾಕ್ತಾರೆ. ನಾನು ಬೆಲ್ಲ ಈಗಲೇ ಹಾಕ್ತಾಯಿಲ್ಲ, ಬೆಲ್ಲನ ಸ್ವಲ್ಪ ಫಿಲ್ಟ್ರು ಮಾಡ್ಕೋಬೇಕು, ಅದಕ್ಕೇ ಈಗ ಹಾಕ್ತಾಯಿಲ್ಲ. ಇವಾಗ ಬಾಣಲೆಗೆ ಹಾಕಿ ಕಾಯಕ್ಕೆ ಬಿಡ್ತಾಯಿದ್ದೀನಿ. ಒಂದು ದಪ್ಪ ತಳದ ಪಾತ್ರೆ ಇದ್ದರೆ ಹಾಕಿ, ಇಲ್ಲ ದೊಡ್ಡ ಅಗಲವಾಗಿರೋ ಅಂಥ ಬಾಣಲೆ ಇದ್ದರೆ ಹಾಕಿ. ನಾನಿಲ್ಲಿ ಯಾವುದೂ ಇರಲಿಲ್ಲ, ಹಾಗಾಗಿ ನಾನ್ ಸ್ಟಿಕ್ದೇ ತೊಗೊಂಡಿದ್ದೀನಿ. ನಾನ್ ಸ್ಟಿಕ್ದೇ ತೊಗೊಂಡೀಗ ಸ್ಟವ್ ಹಚ್ಚಿ ಕಾಯಕ್ಕಿಟ್ಟಿದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗುತ್ತೆ ಇದು. ಈ ರೀತಿ ಸ್ವಲ್ಪ ಕೈ ಆಡಿಸ್ತಾನೇ ಇರಬೇಕು. ನೀವು ಕೈ ಬಿಟ್ಬಿಟ್ಟು ಏನಾದ್ರು ಮಾಡ್ಕೊಳ್ಳೋಕೆ ಹೋದರೆ ಗಟ್ಟಿ ಆಗಿಬಿಡುತ್ತೆ. ಇವ ಈ ರೀತಿ ಬಂದಾದಮೇಲೆ ಸ್ವಲ್ಪ ಕೈ ಬಿಡ್ಬೋದು. ಇವಾಗ ಇದಕ್ಕೆ ನಾನು ಯಾವ ಕಪ್ಪಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಮೂರು ಕಪ್ಪಷ್ಟು ಬೆಲ್ಲದ ಪಾಕ ಹಾಕ್ಕೋತಾ ಇದ್ದೀನಿ. ಇಲ್ಲಾಂದರೆ ಎರಡು ಅಚ್ಚಷ್ಟು ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿದು ಗಟ್ಟಿ ಸ್ವಲ್ಪ ಪಾಕ ಇದೆ, ಹಾಗಾಗಿ ಮೂರು ಕಪ್ಪಷ್ಟು ಬೆಲ್ಲದ ಪಾಕ ಹಾಕ್ಕೋತಾ ಇದ್ದೀನಿ. ಬೆಲ್ಲದ ಪಾಕ ಹಾಕ್ಕೊಂಡಾದಮೇಲೆ ಈ ರೀತಿ ವಿಸ್ಕರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಿಸ್ಕರಲ್ಲಾದರೆ ಬೇಗ ಮಿಕ್ಸ್ ಮಾಡ್ಕೋಬೋದು ಅಂತ ಅಷ್ಟೇ. ಸ್ಪೂನ್ಗಳಲ್ಲೆಲ್ಲ ಆದರೆ ಇಷ್ಟು ಫಾಸ್ಟಾಗಿ ಬೇಗ ನೀಟಾಗಿ ಮಿಕ್ಸ್ ಆಗೋಲ್ಲ, ವಿಸ್ಕರಲ್ಲಾದರೆ ಬೇಗ ಮಿಕ್ಸ್ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಬೇಯಿಸ್ತಾ ಇದ್ದರೆ ರಾಗಿ ಹಾಲ್ಬಾಯಿ ತಳ ಹಿಡಿದಲೇ ಚೆನ್ನಾಗಿ ರೆಡಿಯಾಗುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಈ ರೀತಿ ನೋಡಿರಿ, ಇದನ್ನು ಸ್ವಲ್ಪ ಆಗಬೇಕು, ಚೆನ್ನಾಗಿ ಬೇಯಬೇಕು. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ತುಂಬ ಜಾಸ್ತಿ ಹಾಕಿದ್ರೂ ಏಲಕ್ಕಿ ಫ್ಲೇವರ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಲಕ್ಕಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಹಾಕಬೇಕು. ತುಪ್ಪ ಹಾಕೋದ್ರಿಂದ ರಾಗಿ ಹಾಲ್ಬಾಯಿ ಸಾಫ್ಟಾಗಿ ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ತುಪ್ಪ ಹಾಕೋದು. ನಾವು ಫಸ್ಟು ತಟ್ಟೆನೂ ರೆಡಿ ಮಾಡಿಟ್ಕೋಬೇಕು. ತಕ್ಷಣ ಆದರೆ ಅದು ಹಾಕಿ ಹಾರಕ್ಕೆ ಬಿಡಬೇಕು ಅಂತ. ಈಗ ರಾಗಿ ಹಾಲ್ಬಾಯಿ ರೆಡಿಯಾಗಿದೆಯೋ ಇಲ್ವೋ ಅಂತ ಒಂದು ಸಣ್ಣ ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ ಒಂದೆರಡು ಸ್ಪೂನಷ್ಟು ಹಾಕಿ ನೋಡಬೇಕು. ಹಾಕಿ ನೋಡಿದಾಗ ಈ ರೀತಿ ಸ್ವಲ್ಪ ನೀಟಾಗಿ ಅಂಟ್ಕೊಳ್ದೇ ಈಗ ಬಂದರೆ ಆಗಿದೆ ಅಂತ. ಇದು ಇನ್ನೂ ಸ್ವಲ್ಪ ಅಂಟ್ತಿದೆ, ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ರೆಡಿಯಾಗುತ್ತೆ. ಇವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಮಿಕ್ಸ್ ಮಾಡಿ ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡಾದಮೇಲೆ ಒಂದೆರಡು ನಿಮಿಷ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ತಟ್ಟೆಗೆ ಹಾಕಿದ್ರೆ ರಾಗಿ ಹಾಲ್ಬಾಯಿ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ಸಾಫ್ಟಾಗಿ.
ಚೆನ್ನಾಗಿ ಬಂದಿದೆ. ಇವಾಗ ರೆಡಿಯಾಗಿದೆ. ತಟ್ಟೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ತಟ್ಟೆಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಫುಲ್ಲು ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ರೆಡಿಯಾಗಿರೋ ಅಂಥ ಹಾಲ್ಬಾಯಿನ ತಟ್ಟೆಗೆ ಹಾಕಿ ನೀಟಾಗಿ ಸೆಟ್ ಆಗೋ ಥರ ಇಡಬೇಕು. ಒಂದು ಎರಡು ಗಂಟೆ ಟೈಮು ಇಟ್ಟು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ನೀಟಾಗಿ ಕಟ್ ಮಾಡ್ಕೋಬೇಕು. ಇವಾಗ ನಾನು ತಟ್ಟೆ ಪೂರ್ತಿ ಹಾಕ್ತಾಯಿದ್ದೀನಿ. ತಟ್ಟೆ ಪೂರ್ತಿ ಹಾಕಿ ಮಾ ಆದಮೇಲೆ ಲೆವೆಲ್ ಮಾಡ್ಕೋಬೇಕು. ಲೆವೆಲ್ ಮಾಡಿ ಈ ರೀತಿ ಒಂದು ಎರಡು ಮೂರು ಸಲ ಟ್ಯಾಪ್ ಮಾಡ್ಕೊಳ್ಳಿ. ಟ್ಯಾಪ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ಪೂನಲ್ಲಿ ಲೆವೆಲ್ ಮಾಡ್ಕೊಳ್ರಿ, ಆವಾಗ ಚೆನ್ನಾಗಿ ಬರುತ್ತೆ. ಈಗ ಲೆವೆಲ್ ಆಗಿದೆ. ತಣ್ಣಗಾಗಕ್ಕೆ ಬಿಡಬೇಕು. ಒಂದೆರಡು ಗಂಟೆ ತಣ್ಣಗಾದಮೇಲೆ ಚಾಕು ತಗೊಂಡು ನೀಟಾಗಿ ಕಟ್ ಮಾಡ್ಕೋಬೋದು. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಕಟ್ ಮಾಡೋಕ್ಕೂ ಚೆನ್ನಾಗಿ ಬರ್ತಾಯಿದೆ. ಇವಾಗ ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಪ್ಲೇಟ್ ತಗೊಂಡು ಮಗ್ಚಾಕಿ ಮತ್ತೆ ಇದು ಮಾಡ್ಕೋಬೇಕು. ಈಗ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಇನ್ನೊಂದು ಪ್ಲೇಟಿಗಿಟ್ಟು ಈ ರೀತಿ ಮಗ್ಚಾಕ್ತಾಯಿದ್ದೀನಿ. ಮಗ್ಚಾಕಿದ್ಮೇಲೆ ಈ ರೀತಿ ಬಂದಿದೆ. ಹೀಗೆ ಕಟ್ ಮಾಡ್ಕೊಂಡು ತೆಗೆದು ತೋರಿಸ್ತೀನಿ. ತುಂಬಾ ಸಾಫ್ಟಾಗಿದೆ, ಟೇಸ್ಟು ಚೆನ್ನಾಗಿದೆ. ಈ ರೀತಿ ರಾಗಿ ಹಾಲ್ಬಾಯಿನ ಫಂಕ್ಷನಲ್ಲಿ ಕೂಡ ಮಾಡ್ತಾಯಿದ್ದಾರೆ. ಆರೋಗ್ಯಕ್ಕೂ ಒಳ್ಳೆಯದು, ತುಂಬಾ ಈಸಿಯಾಗೂ ಮಾಡ್ಕೋಬೋದು. ಹೀಗೆ ಒಂದೆರಡು ತೆಗೆದು ತುಪ್ಪ ಹಾಕಿ ಈ ರೀತಿ ಸರ್ವ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ಮಾಡ್ಕೋತೀರ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.